Husband ಬೈಯುವುದು, ನೀನು ಸರಿ ಮುಚ್ಚಳ ಹಾಕುವುದಿಲ್ಲ, ಸರಿ ಕೈ ಒದ್ದೆ ಒಣಗಿಸಿ ಒದ್ದೆ ಕೈಯಲ್ಲೇ ಮುಟ್ತಿ ಅಂತ ಹೇಳಿ.
ಗಟ್ಟಿ ಬರ್ತದೆ ಈಪೆಗೊಂಜಿ ಕಾರು ದಿಂಡನ್.
ನೋಡಿ ಮಳೆಗಾಲದ ಮೆಣಸು ಹೇಗುಂಟು ನೋಡಿ. ಇದು ತಂದಿಟ್ಟದು ಬೇಸಿಗೆಯಲ್ಲಿ, ಆದರೆ ಕಂಪ್ಲೀಟ್ ಆಗಿ ಹಾಳಾಗಿದೆ. ನಮ್ಮ ತೇಟ್ಲ ಗಂಟು ಬಿಟ್ಟಿದ ಎಂತಾಗಿದೆ ಅಂತ ಗೊತ್ತಿಲ್ಲ. ನೀರು ಚೇಂಜ್ ಮಾಡಿ ಮತ್ತೆ ನಾವು ಉಪಯೋಗ ಮಾಡಬೇಕಂತೆ. Hi, good morning, welcome to Ashwini vlogs. ಇವತ್ತಿನ vlog ನಿಮಗೆ ನಿನ್ನೆ ಗೊತ್ತುಂಟಲ್ಲ ಎಂತ ಅಂತ ಹೇಳಿ. ಸೊ ತೇಟ್ಲದ ಸಾಂಬಾರು ಫಾರ್ the first time ನಾನು ಮಾಡ್ತಾ ಇದ್ದೇನೆ. ನಾನು ತಿನ್ನೋದು ಕೂಡ ಫಸ್ಟ್ ಟೈಮ್. ಇಷ್ಟರವರೆಗೆ ಎಲ್ಲಿ ಸಹ ಮಾಡಲಿಲ್ಲ. ನನಗೆ ಸಣ್ಣದಿರುವಾಗ ತಿಂದ ನೆನಪು ಸಹ ಇಲ್ಲ, ಮದುವೆಯಾಗಿ ಬಂದ ಮೇಲೆ ಮಾಡಿ ತಿಂದ ನೆನಪು ಕೂಡ ಇಲ್ಲ. ಇದೇ ಮೊದಲ ಬಾರಿಗೆ ನಾನು ಕಾಟು ಸೇವನ್ನು ಉಪಯೋಗಿಸಿಕೊಂಡು ತೇಟ್ಲ ಮಾಡ್ತಾ ಇದ್ದೇನೆ. ನಮ್ಮ ತುಳುನಾಡಿನ ಸುಪ್ರಸಿದ್ಧವಾದಂತಹ ಸಾಂಬಾರಿದು. ಇವತ್ತು ನಾನು ಬೆಳಿಗ್ಗೆ ಈ ತೇಟ್ಲದ ಸಾಂಬಾರು ಮಾಡ್ತಾ ಇದ್ದೇನೆ. ತೇಟ್ಲ ಮಾಡಲಿಕ್ಕೆ, ತೇಟ್ಲ ಕೂಟು ಮಾಡಲಿಕ್ಕೆ ನೋಡಿ ಈ ಥರ ಗಂಟು ಗಂಟಾದ ಕೆಸುವಿನ ಎಲೆ, ಮತ್ತು ಅಂಬಟೆ, ಮತ್ತು ಹಲಸಿನಕಾಯಿಯ ಬೀಜ, ಪೆಲತ್ತರಿ ಅಂತ ನಮ್ಮ ತುಳುನಾಡಲ್ಲಿ ಹೇಳುದು. ಇಷ್ಟು ಐಟಮನ್ನು ಬಳಸಿಕೊಂಡು ಇವತ್ತು ನಾನು ಚೇಟ್ಲ ಕೂಟು ಅಂತ ಹೇಳಿ ತುಳುನಾಡಿನ ಪ್ರಸಿದ್ಧವಾದಂತಹ ಆಟಿ ತಿಂಗಳ ಸಾಂಬಾರು ಮಾಡ್ತಾ ಇದ್ದೇನೆ. ಫಸ್ಟಿಗೆ ಈಗ ಪೆಲತ್ತರಿಯನ್ನು ಮಾತ್ರ ಬೇಯಿಸಿ ಇದರದ್ದು ನೀರನ್ನು ನಾವು ತೆಗೆಯುವ. ಇವತ್ತು ನೋಡಿ ಕರದಲ್ಲಿ ಮಾಡ್ತಾ ಇದ್ದೇನೆ ನಾನು. ಈಗ ಇಲ್ಲಿ ನಾನು ಖಾಲಿ ಹಲಸಿನ ಬೀಜವನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ. ನೋಡಿ ಇಲ್ಲಿ ಈಗ ಚೇಟ್ಲ ಮಾಡಲಿಕ್ಕೆ ಬೇಕಾದಂತಹ ಸಾಂಬಾರಿಗೆ ಮಸಾಲೆ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ನೋಡಿ ಮಳೆಗಾಲದ ಮೆಣಸು ಹೇಗುಂಟು ನೋಡಿ. ಇದು ತಂದಿಟ್ಟದು ಬೇಸಿಗೆಯಲ್ಲಿ, ಆದರೆ ಕಂಪ್ಲೀಟ್ ಆಗಿ ಹಾಳಾಗಿದೆ ಆಯಿತಾ. ಈಗ ಬಿಸಿಲಲ್ಲಿ ಇಡ್ತಾ ಇದ್ದೇನೆ, ಆದರೆ ಸಹ ಪ್ರಯೋಜನ ಇಲ್ಲ. ನೋಡಿ ಯಾಕೆ ಹೀಗೆ ಆಗ್ತದೆ ಅಂತ. ಈ ನಮೂನೆ ಸಹ ಹಾಳಾದರೆ ಹೇಗೆ? ಇದನ್ನು ಕಟ್ ಮಾಡಿದರೆ ಉಂಟಲ್ಲ, ಒಳಗೆ ಕೂಡ ಬೂಸ್ಟ್ ಬಂದಿರ್ತದೆ. ಇವರೆಂತ ಸರಿಯಾಗಿ ಒಣಗಿಸುವುದಿಲ್ವಾ ಎಂತ ಅಂತ ಗೊತ್ತಾಗುವುದಿಲ್ಲ. ಈಗೊಳ್ಳಿ ನೋಡಿ, ಈ ಮೆಣಸನ್ನು ತಿಂದರೆ ನಮ್ಮ ಆರೋಗ್ಯ ಎಂತಾಗ್ಬೋದು. ಮಳೆಗಾಲದ ಮೆಣಸು ಹೇಗುಂಟು ಅಂತ ನೋಡಿ. ಇದು ಭಾಗ ಮಾಡಿದ ಮೆಣಸು ಇದರ ಒಳಗೆ ಹೇಗೆ ಉಂಟು ನೋಡಿ. ಇದಕ್ಕೆ ಎಂತ ಕಾರಣ? ಎಲ್ಲರೂ ಸಹ ಇದನ್ನು ನೋಡ್ತೀರಾ ಅಥವಾ ಎಲ್ಲ ಕಡೆ ಸಹ ಹೀಗೆಲ್ಲ ಆಗುದಿಲ್ವಾ ಎಂತ ಅಂತ ಗೊತ್ತಾಗುದಿಲ್ಲ ನನಗೆ. ಇದನ್ನು ನೋಡಲಿಕ್ಕೆ ಗಲೀಜಾಗ್ತದೆ ಅಂತ. ನಾನು ಕಳೆದ ವರ್ಷ ಸಹ ನನಗೆ ಇದೇ ಎಕ್ಸ್ಪೀರಿಯನ್ಸ್ ಆಗಿತ್ತು. ಅದಕ್ಕೆ ನಾನು ಸ್ವಲ್ಪವೇ ಸ್ವಲ್ಪ ತಂದದ್ದು ನೋಡಿ. ಇಷ್ಟು ಸಣ್ಣ ಇದರಲ್ಲಿ ತಂದದ್ದು, ಎಷ್ಟು ನೂರೈವತ್ತು ಗ್ರಾಮ ಇನ್ನೂರು ಗ್ರಾಮ ಏನೋ ತಂದದ್ದು ನಾನು. ಆದರೆ ಇದನ್ನು ಓಪನ್ ಮಾಡುವಾಗಲೇ ಹೀಗೆ ಅಂತ ನನಗೆ husband ಬೈಯುವುದು, ನೀನು ಸರಿ ಮುಚ್ಚಳ ಹಾಕುವುದಿಲ್ಲ, ಸರಿ ಕೈ ಒದ್ದೆ ಒಣಗಿಸಿ ಒದ್ದೆ ಕೈಯಲ್ಲೇ ಮುಟ್ತಿ ಅಂತ ಹೇಳಿ. ಇದು ಓಪನ್ ಆಗುವಾಗಲೇ ಹೀಗೆ ಉಂಟು. ಅದಕ್ಕೆ ಈಗ ಸ್ವಲ್ಪ ಬಿಸಿಲಲ್ಲಿ ಇಡುವ ಅಂತ ಮಾಡಿದ್ದೇನೆ. ಇದನ್ನು ಬಿಸಾಡುವುದು ಹೇಗೆ? ಇದಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ಇಲ್ವಾ? ಈಗ ಇದನ್ನು ಬಿಸಿಲಿಗೆ ಇಟ್ಟಿದ್ದೇನೆ, ಸ್ವಲ್ಪ ಬಿಸಿಲುಂಟು ನೋಡಿ. ಇವತ್ತಿನ ಬೆಳಗಿನ ವೆದರ್ ಹೀಗೆಲ್ಲ ಉಂಟು ನಮ್ಮಲ್ಲಿ.
ಇವಳೀಗ ಅಮ್ಮನ ಹಾಗೆ ಶುರು ಮಾಡಿದ್ದಾಳೆ, ರಾತ್ರಿ ಇಡೀ ಹೊರಗೆ ಹೋಗುದು, ಹಗಲು ಮನೆಗೆ ಬರುದು, ಮತ್ತೆ ತಿಂದಾಗಿ ಪುನಃ ಹೋಗ್ತಾಳೆ ಹೊರಗೆ, ಎಲ್ಲಿಗೆ ಹೋಗುದು ಗೊತ್ತಾಗುದಿಲ್ಲ.
ಮೊದಲೇ ಅಂದ ರಡ್ಡು ಮಲ್ಲ ಮಲ್ಲ ಇತ್ತು
ಒಂದು ಹ್ಞೂ
ಅವು ಅಲ್ಪ ಅವು ಬಾರಿ ಸೋಗಿತ್ತು ಇತ್ತೆ ಬೆದ್ದಿರಾತಲ್ಲ ಬುಲೆತ್ತಿನ ಗಟ್ಟಿ ಬರ್ತದೆ ಈಪೆ ಕೊಂಚ ಕಾರು ತಿಂಡನ್.
ಹೋಯ್ತು ಲೆಕ್ಕದ.
ಹಾಂ
ಅಬ್ಬಾ ಅವು ಆತ ಆಯಿತು, ಈ ನೈನ್ ಕಡ್ಕೊಂಡು
ಹಾಂ ಅವು ಹಾಂ
ಇದು ಆತ
ಹಾಂ ಅವೇ
ಅಡಿಡ್ತೆ ಕಡ್ಕೊಳ್ಳೋಣ
ಅದಿರ್ತ ಕಡ್ಪುಲೆ
ಬರ್ತದ ನೋಡಿ, ಇದು ಕಣಿಲೆ, ನಮ್ಮ ಬಿದಿರಿದ್ದು ಕಣಿಲೆ.
ಅಂದ.
ಇದನ್ನು ನಾವು ಸ್ವಚ್ಛ ಮಾಡಿ ಮತ್ತೆ ಬೇಕಾಗುವಾಗೆ ಅಡುಗೆ ಮಾಡಲಿಕ್ಕೆ. ಇದರಲ್ಲಿ ಒಂದೇ ಇರುವುದು, ಜಾಸ್ತಿ ಇಲ್ಲ, ಅಂದರೆ ಎಳತ್ತು ಕಾಣ್ತದೆ ಇದು. ಹಾಗೆ ಒಂದೇ ಇರುವುದಲ್ಲ,
ಒಂದೇ ಇರುವುದು.
ಇಲ್ಲಿಂದ ಕಡಿತೇನೆ ನಾನೀಗ. ಇದು ನಮ್ಮ ಈ ಟೈಮಲ್ಲಿ ತಿನ್ನಲಿಕ್ಕೆ ಉಪಯೋಗ ಮಾಡುವಂಥ ಬಿದಿರಿನ ಕಣಿಲೆ ಚಿಗುರು. ಇದು ದೊಡ್ಡ ಬಿದಿರಾಗ್ತದೆ, ಇದು ಬಿಟ್ಟು. ಸರಿ, ಇನ್ನು ಇದನ್ನು ಹತ್ತಿ ಈಗ ಹೋಗ್ಬೇಕೀಗ. ಇದನ್ನು ಸುರಿ ಬಿಸಾಡುವ ಆ ಕಡೆ. ಸರಿ, ಹತ್ತಿ ಪಡ ತಮ್ಮ.
ಹಾಂ
ಹ್ಞೂ ಕೊಡಲ ನಾನು ಮೊಬೈಲ್.
ಇದು ಇವತ್ತು ನೋಡಿ ನಮಗೆ ಕಣಿಲೆ ತಕೊಂಡು ಬಂದಿದ್ದಾರೆ. ಕಣಿಲೆ ಅಂತ ಹೇಳಿದರೆ ಬಿದಿರಿನ ಗಿಡದ ಎಂತ ಹೇಳುದು ಅದಕ್ಕೆ, ಮೊಳಕೆಯ.
ಮೊಳಕೆ.
ಸೊ ಸತ್ತೆಂತ್ಲೆಗಳು ಸತ್ತೆಂತ್ಲೆ ಬದೊಂದು ನೋಡಿ, ಇದು ಇಷ್ಟು ಉದ್ದ ಸಹ ಆಗ್ತದೆ ಸತ್ತೆಂತ್ಲೆ. ನೋಡಿ, ಇದು ಇಷ್ಟು ಉದ್ದ ಸಹ ಆಗ್ತದೆ. ನಾವು ಸಣ್ಣ ಸಣ್ಣ ಎಲ್ಲ ನೋಡಿರ್ತೇವಲ್ಲ. ಸೊ ಇದರಲ್ಲಿ ಈಗ ಬೆಳೆದ ಭಾಗ ಸ್ವಲ್ಪ ಇರ್ತದೆ, ಅದನ್ನು ನಾವು ಕಟ್ ಮಾಡಿ ಉಳಿದ ಭಾಗವನ್ನು ನಾವು ಉಪಯೋಗ ಮಾಡುದು ಸಾಂಬಾರು ಮಾಡಲಿಕ್ಕೆ ಮತ್ತು ಬೇರೆ ಬೇರೆ ಖಾದ್ಯಗಳನ್ನೆಲ್ಲ ಮಾಡಲಿಕ್ಕೆ. ಇವತ್ತು ಕಟ್ ಮಾಡಬೇಕಂತ ಉಂಟು ಬ್ಯಾಂಬೂ ಶೂಟ್. ಇದರಲ್ಲಿ ಬೆಳೆದ ಭಾಗ ಬಿಟ್ಟು ಉಳಿದ ಭಾಗ ನಾವು ಕಟ್ ಮಾಡಬೇಕಾಗ್ತದೆ. ಎಷ್ಟು ಬೆಳೆದಿದೆ ಅಂತ ಕಟ್ ಮಾಡುವಾಗಲೇ ಗೊತ್ತಾಗಬೇಕು. ನೋಡಿ, ಈ ಮೆಣಸು ಅಷ್ಟೇನಾಗಲಿಲ್ಲ, ಅದು ಮಾತ್ರ ಹಾಳಾದದ್ದು, ಅದು ಎಂತ ಅಂತ. ಇಲ್ಲಿ ಗ್ರೀನ್ ಟೀ ನಂದು ರೆಡಿ ಉಂಟು. ಇವತ್ತು ಕರಿಬೇವಿನ ಸೊಪ್ಪು ಮತ್ತು ಜೀರಿಗೆ ಹಾಕಿ ಮಾಡಿದ ಗ್ರೀನ್ ಟೀ. ಇಲ್ಲಿಗ ಎರಡನೇ ಬಾರಿ ನಾನು ಹಲಸಿನ ಬೀಜವನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ. ಇದೀಗ ಆಲ್ಮೋಸ್ಟ್ ಬೇಯ್ತಾ ಬಂತು. ಇನ್ನು ಇದಕ್ಕೆ ನಾನು ಅಂಬಟೆ ಮತ್ತು ತೇಟ್ಲವನ್ನು ಹಾಕಿಕೊಳ್ತೇನೆ. ನೋಡಿ, ಇದೊಂದು ಕರಿ ಸೇವಿದೆ, ಇವತ್ತು ಬೆಳಿಗ್ಗೆ ಕಟ್ಟಿದ್ದು ನಾನು, ಅದು ಸಹ ಗಟ್ಟಿ ಉಳಿದಿದೆ ಇದು ನೋಡಿ. ಇನ್ನು ಸ್ವಲ್ಪ ಹುಣಸೆ ಹಣ್ಣಿನ ನೀರು ಮಾಡಿ ಹಾಕ್ಬೇಕು ಇದಕ್ಕೆ. ಈ ಸೇವನ್ನು ಗಂಟಾಗಿ ಕಟ್ಟುದ್ರಲ್ಲಿ ಸಹ ನಾನು ಎರಡು ಮೂರು ವಿಧಾನ ನೋಡಿದೆ ಆಯ್ತಾ. ತುಂಬ ಸುಲಭ ಉಂಟು ಕಟ್ಟಲಿಕ್ಕೆ. ನಾನು ನಿನ್ನೆ ಕಟ್ಟಿದೆ ಅಲ್ಲ, ಅಷ್ಟು ಕಷ್ಟ ಪಡಬೇಕಂತಿಲ್ಲ, ಈಸಿ ವಿಧಾನ ಸಹ ಉಂಟು. ಅದನ್ನು ನೆಕ್ಸ್ಟ್ ಇನ್ನೊಂದು ಸತಿ ನಾವು ಟ್ರೈ ಮಾಡುವ ಹೇಗೆಲ್ಲ ಅಂತ ಹೇಳಿ. ಅದೇನೋ ಒಂದು ಆರೋಗ್ಯದ ಗುಟ್ಟಿರ್ಬೇಕು, ಈ ಥರ ಕಟ್ಟಿಯೇ ಗಂಟುಗಳ ಹಾಗೆ ಕಟ್ಟಿಯೇ ಅದನ್ನು ಬೇಯಿಸೋದ್ರಿಂದ ಏನೋ ಒಂದು ಆರೋಗ್ಯದ ಗುಟ್ಟಿರ್ಬೇಕು ಅದ್ರಲ್ಲಿ. ಇಲ್ಲದೆ ಸುಮ್ಮನೆ ಒಂದು ಅದು ಏನು ಸಾಂಬಾರಿನ ಹೋಳು ಆಗಬೇಕು ಅಂತ ಹೇಳಿ ಯಾರು ಸಹ ಆ ಥರ ಮಾಡಿರ್ಲಿಕ್ಕಿಲ್ಲ ಅಂತ ಅನಿಸ್ತದೆ. ಕಟ್ ಕಟ್ ಮಾಡಿ ಸಹ ಹಾಕ್ಬೋದಲ್ಲ, ಏನೋ ಇರಬಹುದು. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಹಾಕಿದ್ದೇನೆ. ಹುಣಸೆ ಹಣ್ಣಿನ ರಸ ಕೂಡ ಹಾಕ್ತಾ ಇದ್ದೇನೆ. ಈಗ ಇದು ಫುಲ್ ಬೆಂದಿದೆ, ಮಸಾಲೆಯನ್ನು ಹಾಕಿಕೊಳ್ಳುವ. ನಮ್ಮ ತೇಟ್ಲ ಗಂಟು ಬಿಟ್ಟಿದ ಎಂತಾಗಿದೆ ಅಂತ ಗೊತ್ತಿಲ್ಲ, ನೋಡುವ. ಫಸ್ಟ್ ಟ್ರೈ. ದೋಸೆ ಕೂಡ ರೆಡಿ ಆಯಿತು.
ನೋಡಿ, ಇದೊಂದು ಕಟ್ಟ ಬಿಚ್ಚಲೇ ಇಲ್ಲ, ಮತ್ತೆ ಒಂದು ಕಟ್ಟ ಬಿಚ್ಚಿದೆ, ಇನ್ನೊಂದುಂಟು ಕಟ್ಟದೆ ನೋಡಿ. ತೇಟ್ಲ ಪೆಲತ್ತರಿ ಅಂಬಡೆ ಗಸಿ ಮತ್ತು ದೋಸೆ ಬ್ರೇಕ್ಫಾಸ್ಟಿಗೆ. ಗಸಿ ಉಂಟಲ್ಲ, ನಾನು ಸಹ ಫಸ್ಟ್ ಟೈಮು ಟೇಸ್ಟ್ ನೋಡ್ತಾ ಇರೋದು, ನನ್ನ ಮಗ ಸಹ ಫಸ್ಟ್ ಟೈಮ್ ಟೇಸ್ಟ್ ನೋಡ್ತಾ ಇರೋದು. ನೋಡುವ ನಾನು ಎಂತ ಹೇಳ್ತಾನೆ ನೋಡುವ, ಅದನ್ನು ನೋಡಿ. ಅಂತೂ ಸಕ್ಸಸ್ ಆಗಿದೆ, ಇನ್ನೊಮ್ಮೆ ಮಾಡಬೇಕು. ಡಿಫ್ರೆನ್ಸ್ ಎಂತ ಗೊತ್ತಾಗೋದಿಲ್ಲ, ಪುಣ್ಯಕ್ಕೆ ತುರಿಕೆ ಎಲ್ಲ ಇಲ್ಲ. ಸ್ವಲ್ಪ ಹುಳಿ ಜಾಸ್ತಿ ಹಾಕಿ, ಅಂಬಡೆ ಸಹ ಹಾಕಿದ್ದಲ್ಲ, ಹಾಗೆ ಹುಳಿ ಟೇಸ್ಟ್ ಜಾಸ್ತಿ ಉಂಟು. ಮತ್ತು ನಾರ್ಮಲ್ ನಾರ್ಮಲ್ ಸಾಂಬಾರನ್ನ ಹಾಗೆ ಉಂಟು ನಾವು ಮಾಡುವಂಥದ್ದು. ನಿಮಗೆ ಹೇಗೆ ಹೇಗೆ ಅನ್ನಿಸ್ತಾ ಉಂಟಾ?
ಒಳ್ಳೆ ಉಂಟು.
ಒಳ್ಳೆ ಉಂಟಾ? ತೇಟ್ಲ ತಿಂದು ನೋಡಂತೆ, ತೇಟ್ಲ ತಿಂದು ಈಗ ತೇಟ್ಲ ಫಸ್ಟಿಗೆ ನಿಮಗೆ ಟೇಸ್ಟಿಗೆ. ಈಗ ನಾನು ತಿಂದು ನೋಡ್ತೇನೆ.
ಹುಳಿಯಾ?
ಹ್ಞೂ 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 ಅದು ಖಾಲಿ ತೇಟ್ಲ ಬಾಯಿಗೆ ಹಾಕಬಾರ್ದು, ಅದೊಂದು ನಮೂನೆ ಆಗ್ತದೆ. ಆಗ್ಬೋದು ಅದು ಕಟ್ಟ ಬಿಚ್ಚದೆ ಉಳಿಯುವುದಲ್ಲ ಅದರಲ್ಲಿ.
ಹ್ಮ್.
ಈಗ ಇದು ನೋಡಿದ್ಯಾ, ಕಟ್ಟ ಬಿಚ್ಚಿದ್ದು. ಇವತ್ತು ನಾವು ಈ ಕಣಿಲೆದ್ದು ಸಾಂಬಾರು ಮಾಡೋದು ಹೇಗೆ ಅಂತ ನೋಡುವ. ಬಾ, ಅವು ಬುಳೆತ್ತುಂಡಿ ಆ ಮೂರಿಯರ್ನೇ ಪೂಜೆ ಪೊರ್ಲು ಬುಳೆತ್ತುಂಡು.
ಎಂತ ಮಾರಾಯ ನಿನಗೆ ತುರಿಕೆ ಎಲ್ಲ ಕಡಿಮೆ ಆಗುದು ಅಂತ ಇಲ್ಲ ಅಲ್ಲ? ಆ ಇಳಿ ಕೆಳಗೆ, ಕೆಳಗಿಳಿ, ಕೆಳಗಿಳಿ, ಇಳಿ, ಕೆಳಗಿಳಿ. ಆ good boy Bunty, good boy. ಅಕ್ಕಯ್ಯ good girl, good girl ಎನ್ನ ಅಕ್ಕಯ್ಯ. ಎಂತ ಬೇಕಮ್ಮ ಚಾಮಿದೆ? ಏ ಚಾಮಿ, ಫುಲ್ಲು ಬೆಳೆದಿದೆ ಅಂತ ಹಾಗೆ ಒಂದು ಸ್ವಲ್ಪ ಸಿಕ್ಕಿತಷ್ಟೇ. ಓ, ಇದರದೊಂದು ಸ್ವಲ್ಪ ಸಿಕ್ಕಿದ್ದು, ಮತ್ತೆ ಫುಲ್ಲು ಬೆಳೆದಿತ್ತು. ಹಾಗೆ ಇದೀಗ ಹಸುಗಳು ಸಹ ತಿನ್ನದ ಜಾಗದಲ್ಲಿ ಕೊಂಡೋಗಿ ಬಿಸಾಡಬೇಕಂತೆ. ಅಂದರೆ ಹಸುಗಳು ಹೋಗದ ಜಾಗದಲ್ಲಿ, ಹಸುಗಳಿಗೆಲ್ಲ ಪಾಯ್ಸನ್ ಅಂತ ಇದು ಕತ್ತಿ ಮುಟ್ಟಿದರೆ. ಹಾಗೆ ನಮಗೆ ಸಹ ಪಾಯ್ಸನ್. ಇದನ್ನು ನಾಲ್ಕು ದಿವಸ ನೀರು ಚೇಂಜ್ ಮಾಡಿ ಮತ್ತೆ ನಾವು ಉಪಯೋಗ ಮಾಡಬೇಕಂತೆ.